ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಇದೊಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು, 14ರದ್ದು DI engine pickup ಅದು.
ಪಿಕಪ್ ಇದು?
ಹಾಂ, ಹೌದು ಹೌದು.
ಮಾಡಲ್ ಎಷ್ಟು ಸರ್ ಗಾಡಿ?
K 31 passing, Sirsi passing.
ಸಿರ್ಸಿದ ಇದು?
ಹಾಂ, ಶಿರಸಿ ಪಾಸಿಂಗು, 14, 2014, second owner.
ಓನರ್ ಎಷ್ಟಿದೆ? ಹಾಂ ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್ ಗಾಡಿ?
FC insurance fresh ಮಾಡಿಕೊಡ್ತಾರೆ. ನಾಲ್ಕು ಟೈರ್ ಚೆನ್ನಾಗಿದ್ದಾವೆ.
FC press ಮಾಡ್ಕೊಡ್ತೀರಾ?
ಹೌದು ಹೌದು.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಲೋನು?
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಆನ್ ಕ್ಯಾಶ್ ಇರೋದು.
ರನ್ನಿಂಗ್
ಲೋನ್ ಇದ್ದಿದ್ದು ಕ್ಲೋಸ್ ಆಗಿದೆ.
ಹೌದು.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.20 ಚಿಲ್ಲರೆ ಆಗಿದೆ ಅದು.
ಇಂಜಿನ್ ಕಂಡೀಷನ್ ಸರ್ ಗಾಡಿ?
ಇಂಜಿನ್ ಕಂಡೀಷನ್ ತುಂಬ ಚೆನ್ನಾಗಿದೆ. ಮತ್ತು ಅದು ರೀಪೇಂಟ್ ಆಗಿದೆ, PU paint ಆಗಿರೋದು, ರೀಪೇಂಟಲ್ಲಿ ಶೋರೂಮ್ ಪೇಂಟ್ ಆಗಿರೋದು.
ಹಾಂ ಹಾಂ ಹಾಂ
ಮತ್ತು FCಗೋಸ್ಕರ ಅದು ರೀಪೇಂಟ್ ಆಗಲೇಬೇಕು.
ಹಾಂ ಹಾಂ
ಶೋರೂಮ್ ಪೇಂಟ್ ಆಗಿರೋದು. ಪ್ಲಸ್ಸು ಕೆಳಗಡೆ ರಸ್ಟ್ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಪಿಚ್ ಪೇಂಟ್ ಮಾಡಿಸಿದ್ದಾರೆ ಪಾರ್ಟಿ.
ಹಾಂ ಹಾಂ ಹೌದಾ?
ಅದು ಹಾಂ, ಫಿನಿಶಿಂಗ್ ಬರಬೇಕು ಅಂತ ಹೇಳ್ಬಿಟ್ಟು ಪಿಚ್ ಅಂತ ಹೊಡಿಸ್ತಾರೆ ಪೇಂಟಲ್ಲಿ. ಸೊ ಅದನ್ನು ಮಾಡ್ಸಿದ್ದಾರೆ, ರಸ್ಟ್ ಪಸ್ಟ್ ಹಿಡಿಯೋದಿಲ್ಲ.
ಹೌದಾ?
ಹಾಂ, ಜಾಸ್ತಿ ಎಲ್ಲ ಚೆನ್ನಾಗಿದೆ.
ಸ್ಟಿಕ್ಕರಿಂಗು, ಲೈಟಿಂಗ್ಸ್ ಎಲ್ಲ ಇದೆ ಅನ್ಸುತ್ತಲ್ಲ?
ಹಾಂ ಹೌದು, ಸ್ಟಿಕ್ಕರಿಂಗು, ಲೈಟಿಂಗ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ ಹಾಂ ಹಾಂ
ಹಾಂ, ಮತ್ತು ಫ್ಲೋರ್ ಮ್ಯಾಟ್ ಎಲ್ಲ ಹಾಕ್ಸಿದ್ದಾರೆ.
ಹಾಂ ಹಾಂ
ಮತ್ತು ಗೇರ್ ಬಾಕ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ, ಗೇರ್ ಬಾಕ್ಸು, ಬೇರಿಂಗ್ ಎಲ್ಲ ಹಾಕ್ಸಿದ್ದಾರೆ ಅವರು.
ಇದು 1.3ನ ಇದು?
ಹಾಂ, 1.3, ಕೂಲೆಂಟಲ್ಲಿ ಮೇಂಟೈನ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಹಾಂ, ಕೂಲೆಂಟೇ ಇರೋದು, ಕೂಲೆಂಟಲ್ಲಿ ಮೇಂಟೈನ್ ಮಾಡಿದ್ದಾರೆ. DI engine ಗಾಡಿ ಅದು.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಹಾಂ, ಶಿವಮೊಗ್ಗ ಲೋಕಲ್ಲು.
ಎಷ್ಟು ಹೇಳ್ತೀರಿ ಸರ್ ರೇಟ್ ಗಾಡಿಗೆ?
ರೇಟು ಒಂದು 4.80 ಹೇಳ್ತಾರೆ ಅವರು. ಒಂದು ತೀರಾ ನೆಗೋಷಿಯಬಲ್ ಇಲ್ಲ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡ್ತಾರೆ.
ಹಾಂ ಹಾಂ ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ.
ಹೌದೌದು, ಈಗ FC insurance ಎಲ್ಲ ಮಾಡಬೇಕು. ಲೋನ್ ಆಪ್ಷನು ಇದೆ ಗಾಡಿಗೆ.
ಲೋನ್ ಆಪ್ಷನ್ ಇದೆಯಾ?
ಹಾಂ, ಲೋನ್ ಆಪ್ಷನು ಇದೆ ಗಾಡಿಗೆ.
4.80 ಹೇಳ್ತಿದ್ದೀರಲ್ಲ?
ಹಾಂ.
4.80 ಹೇಳ್ತಿದ್ದೀರಾ?
4.80.
4.80.
ಹಾಂ, ತೀರಾ ಇದಿಲ್ಲ, ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ.
ಹಾಂ, ಒಂದು 5,000 ಬಿಡ್ತೀರಾ?
ಹೌದೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಗಾಡಿ ಚೆನ್ನಾಗಿದೆ ಅದು.
ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಸರ್, ಗಾಡಿ ಚೆನ್ನಾಗಿದೆ ಅದು.